ಒಂದು ವೇಳೆ ಕನ್ನಡ ನಾಡಿನ ಜಾನಪದ ಕಲೆಗಳ ವಾದ್ಯಗಳನ್ನು ನುಡಿಸುವ ಮೂಲಕ ಉದ್ಘಾಟನೆ ಆಗ್ತಾ ಇದೆ. ಈ ಸಂದರ್ಭದಲ್ಲಿ ನಾವೆಲ್ಲರೂ ಒಮ್ಮೆ ಭಕ್ತಿಯಿಂದ ಹೇಳೋಣ, ತಾಯಿ ಹಾಸನಾಂಬೆಗೆ, ಹಾಸನದ ಅಧಿದೇವತೆ ತಾಯಿ ಹಾಸನಾಂಬೆಗೆ. ಹಾಸನಾಂಬ ಜಾತ್ರಾ ಮಹೋತ್ಸವದಲ್ಲಿ ಹಾಸನಾಂಬ ಜಾನಪದ ಜಾತ್ರೆ ನೆರವೇರ್ತಾ ಇದೆ. ಪೂಜಾ ಕುಣಿತದ ಪಟಕ್ಕೆ, ಪೂಜಾ ಕುಣಿತದ ಪಟದ ವಿಗ್ರಹಕ್ಕೆ ನಮ್ಮ ಉಸ್ತುವಾರಿ ಸಚಿವರು ಹಾಗೂ ಗಣ್ಯರು ಗಣ್ಯರು ಪುಷ್ಪಾರ್ಚನೆಯನ್ನು ನೆರವೇರಿಸಿದ್ದಾರೆ. ಈ ಮೂಲಕ ಈ ವರ್ಷದ ಜಾತ್ರಾ ಮಹೋತ್ಸವಕ್ಕೆ ವಿಶೇಷವಾದ ಮೆರುಗು ಬಂದಿದೆ ಅಂತ ಹೇಳ್ತಾ, ಇದೀಗ ಈ ನಮ್ಮ ಹಾಸನಾಂಬ ಜಾನಪದ ಜಾತ್ರೆಯನ್ನ ಉದ್ದೇಶ
ಹಾಸನಾಂಬ ದೇವಿ ದರ್ಶನ ಕಾರ್ಯಕ್ರಮ ಪೂಜಾ ಕೈಂಕರ್ಯಗಳೊಂದಿಗೆ ದೇವಾಲಯದಲ್ಲಿ ಆರಂಭ ಆದ್ರೆ, ಇವತ್ತು ಸಂಜೆ ಜಾನಪದ ಜಾತ್ರೆಯೊಂದಿಗೆ ಸಾಂಸ್ಕೃತಿಕ ಹಬ್ಬವನ್ನು ಕೂಡ ಚಾಲನೆಯನ್ನ ಕೊಡುವಂತಹ ಕೆಲಸ ಈ ವೇದಿಕೆ ಮುಖಾಂತರ ಆಗ್ತಾ ಇದೆ. ನಾಡಿನ ಮೂಲೆ ಮೂಲೆಯಿಂದ ಎಲ್ಲ ಜಾನಪದ ಕಲಾವಿದರನ್ನ ಹಾಸನಕ್ಕೆ ಕರೆಸಿ ಹಾಸನ ಜನಗಳಿಗೆ ಮತ್ತು ಬರುವ ಭಕ್ತಾದಿಗಳಿಗೆ ಅವರೆಲ್ಲರಿಗೂ ಜಾನಪದ ಕಲೆಯ ಅಭಿರುಚಿ ಮತ್ತು ಕಲಾ ಪ್ರದರ್ಶನವನ್ನ ಕೊಡಬೇಕು ಅನ್ನೋ ಉದ್ದೇಶದಿಂದ ನಾಡಿನ ಎಲ್ಲ ಕಡೆಯಿಂದ ಜಾನಪದ ಕಲಾವಿದರನ್ನ ಇಲ್ಲಿಗೆ ಕರೆಸಿದ್ದೇವೆ. ಅವರಿಗೆ ಒಂದು ವೇದಿಕೆಯೂ ಆಗುತ್ತೆ, ಸ್ಥಳೀಯ ಜನಗಳಿಗೆ ಜಾನಪದ ಕಲೆಯ ಪರಿಚಯ ಆಗುತ್ತೆ. ಇದರ ಜೊತೆಗೆ ಜಾನಪದ ಕಲೆಯನ್ನ ಉಳಿಸಿ ಬೆಳೆಸುವಂತ ಕೆಲಸ ಹಾಸನಾಂಬೆ ಹೆಸರಿನಲ್ಲಿ ಕೂಡ ನಡೆಯುತ್ತೆ ಅನ್ನೋ ಕಾರಣದಿಂದ ಈ ಜಾನಪದ ಜಾತ್ರೆ ಮಾಡ್ತಾ ಇದ್ದೇವೆ. ಇವತ್ತೊಂದೇ ದಿನ ಅಲ್ಲ, ಬರುವ ಹತ್ತು ದಿನನೂ ಕೂಡ ಒಂದಲ್ಲ ಒಂದು ಕಾರ್ಯಕ್ರಮ, ಜಾನಪದ ಕಾರ್ಯಕ್ರಮ ನಡೆಯುತ್ತೆ. ಹಾಗೆ ಇದಾದ ನಂತರ ಇದೇ ವೇದಿಕೆಯಲ್ಲಿ ಆ ಚಾಮುಂಡಿಯ ನವರಸ ನೃತ್ಯ ನಾಟಕವೂ ಕೂಡ ಇದೆ. ಪ್ರತಿನಿತ್ಯ ಬೆಳಿಗ್ಗೆ ಭಜನಾ ಕಾರ್ಯಕ್ರಮ ಇರುತ್ತೆ. ಮಧ್ಯಾಹ್ನ ಸ್ಥಳೀಯ ಯುವಕರು ಯುವತಿಯರಿಂದ ಅವರ ಕಾರ್ಯಕ್ರಮಗಳು, ಸಾಂಸ್ಕೃತಿಕ ಕಾರ್ಯಕ್ರಮಗಳು ಇರುತ್ತೆ. ಪ್ರತಿದಿನ ಸಂಜೆಯೂ ಕೂಡ ಜಾನಪದ ಅಥವಾ ಸಾಂಸ್ಕೃತಿಕ ಕಾರ್ಯಕ್ರಮ ನಿರಂತರವಾಗಿ ಬರುವ ಹತ್ತು ದಿನ ಹಾಸನದ ಬೇರೆ ಬೇರೆ ವೇದಿಕೆಗಳಲ್ಲಿ ಸಾಂಸ್ಕೃತಿಕ ಹಬ್ಬ, ಹಾಸನಾಂಬ ದೇವಿಯ ಜಾತ್ರಾ ಮಹೋತ್ಸವದ ಜೊತೆಗೆ ಸಾಂಸ್ಕೃತಿಕ ಹಬ್ಬವನ್ನು ಕೂಡ ಆಚರಣೆ ಮಾಡಿ ಇಲ್ಲಿನ ಜನಗಳಿಗೆ ಒಂದು ಸಂಸ್ಕೃತಿಯ ಜಾನಪದದ ರಸದೌತಣವನ್ನು ಬಡಿಸಬೇಕು. ನಾಡಿನ ಮೂಲೆ ಮೂಲೆಯಿಂದ ಲಕ್ಷಾಂತರ ಜನ ಬರ್ತಾರೆ, ಅವರೆಲ್ಲರಿಗೂ ನಮ್ಮ ಸಂಸ್ಕೃತಿಯ ಪರಿಚಯ ಆಗಬೇಕು, ಅದರ ಮುಖಾಂತರ ಸಂಸ್ಕೃತಿ ಉಳಿಬೇಕು, ಬೆಳಿಬೇಕು ಅನ್ನೋ ಉದ್ದೇಶದಿಂದ ಈ ಎಲ್ಲಾ ಕಾರ್ಯಕ್ರಮಗಳನ್ನ ಈ ಹಬ್ಬದ ಸಂದರ್ಭದಲ್ಲಿ ಮಾಡ್ತಾ ಇದ್ದೇವೆ. ಇದರಿಂದ ಹಾಸನಾಂಬ ಉತ್ಸವ ಇನ್ನಷ್ಟು ಸಂಪತ್ಭರಿತವಾಗಿ ನಡೀಬೇಕು ಅನ್ನೋದು ನಮ್ಮ ಆಶಯ. ನಾನು ಹೆಚ್ಚಿಗೆ ಭಾಷಣ ಮಾಡೋಕೆ ಹೋಗದೆ, ಈ ಕಾರ್ಯಕ್ರಮಗಳು ಯಶಸ್ವಿಯಾಗಿ ಆಗಲಿ, ಹಾಸನ ಜನತೆಯ ಜನ ಮನ್ನಣೆ ಈ ಕಾರ್ಯಕ್ರಮಕ್ಕೆ ಸಿಗಲಿ, ನಾಡಿನ ಎಲ್ಲ ಮೂಲೆ ಮೂಲೆಯಿಂದ ಬರುವಂತ ಜನರು ಕೂಡ ಇದನ್ನ ರಸದೌತಣವನ್ನ ಉಣಲಿ ಅಂತ ಆಶಿಸುತ್ತಾ, ಇದನ್ನ ಆಯೋಜನೆ ಮಾಡಿದಂತ ಜಿಲ್ಲಾಡಳಿತದ ಎಲ್ಲ ಅಧಿಕಾರಿಗಳಿಗೆ ಅಭಿನಂದನೆಗಳು, ಧನ್ಯವಾದಗಳು. ನಾಡಿನ ಎಲ್ಲ ಕಲಾವಿದರಿಗೂ ಕೂಡ ಕಲೆಯ ರಸದೌತಣ ನಿಮ್ಮ ಮುಖಾಂತರ ಈ ಬರುವಂತ ಭಕ್ತಾದಿಗಳಿಗೆ ಸಿಗಲಿ ಅಂತ ಹಾರೈಸಿ.